ಭಕ್ತಿ ಆರ್ಯ ಮಗಳಿಗೆ ಹೆಸರಿಡುವ ಶಾಸ್ತ್ರವನ್ನು ತಯಾರಿ ಮಾಡುತ್ತಿದ್ದರು. ಆ ಅಕ್ಷರದಿಂದ ಪಾಪುಗೆ ಹೆಸರಿಡಬೇಕು ಅಂದಾಗ ಎಲ್ಲರೂ ಒಂದೊಂದು ಹೆಸರು ಹೇಳಿದರು. ಆದರೆ ಆರ್ಯ ಯಾರ ಮಾತನ್ನು ಒಪ್ಪದೆ ನನ್ನ ಮಗಳಿಗೆ ಅಭಿಕ್ಷಾ ಅಂತ ಇಡೋಣ ಅಂದಾಗ ಅದೆಂಥ ಹೆಸರು, ಚೆನ್ನಾಗಿಲ್ಲ ಅಂದರು ಎಲ್ಲರೂ. ಚೆನ್ನಾಗಿದೆ ಮತ್ತೆ ವಾದ ಮಾಡಿದ. ಚೆನ್ನಾಗಿಲ್ಲ, ಅಮೃತ ಅಂತ ಇಡೋಣ ಜ್ಯೋತಿ ಅಂದರು. ಇಲ್ಲ, ಅನನ್ಯ ಇರಲಿ. ಒಬ್ಬೊಬ್ಬರು ಒಂದೊಂದು ಹೆಸರು ಹೇಳುತ್ತಿದ್ದರೆ ಯಾರು ಎಷ್ಟೇ ಬಾಯಿ ಬಟ್ಕೊಂಡ್ರು ನಾನು ನನ್ನ ಮಗಳಿಗೆ ಅಭಿಕ್ಷಾ ಅಂತಾನೆ ಕರೆಯೋದು, ಅದೇ ಇಡೋಣ, ನೀವು ಬೇಕಿದ್ರೆ ಬೇರೆ ಏನಾದರೂ ಕರೀರಿ ಅಂದಾಗ ಹಾ ಹೆಸರು ಅಷ್ಟು ಚೆನ್ನಾಗಿಲ್ಲ ಆರ್ಯ ಅಂದಳು ಭಕ್ತಿ. ಚೆನ್ನಾಗಿದೆ, ಯಾಕಿಷ್ಟು ಹಠ ಮಾಡ್ತಿದ್ಯಾ ಅವನಿಗೆ ಕೇಳಿದಾಗ, ಯಾಕಂದರೆ ಆ ಹೆಸರಲ್ಲಿ ನನ್ನ ಮತ್ತು ನಿನ್ನ ಹೆಸರು ಎರಡು ಸೇರಿಕೊಳ್ಳುತ್ತೆ ಅದಕ್ಕೆ ಅಂದರೆ ಎಲ್ಲರೂ ಒಟ್ಟಾಗಿ ಕೇಳಿದರು. ಅಭಿಕ್ಷಾ ನನ್ನ ಹೆಸರಿಂದ ಆರಂಭ ಆಗಿ ಭಕ್ತಿ ಹೆಸರಿಂದ ಕೊನೆ ಆಗುತ್ತೆ ಅಂದರೆ ಅಭಿಕ್ಷಾ ಮೊದಲಿಗೆ ಆ ಬರುತ್ತೆ, ಲಾಸ್ಟ್ ಭಕ್ತಿ ಹೆಸರು ಸೇರಿಕೊಳ್ಳುತ್ತೆ ಅದಕ್ಕೆ ಅಂದವನ ಮಾತಿಗೆ ಎಲ್ಲ ಓ ಅಂತ ರಾಗ ತೆಗೆದಾಗ ಹೆಸರು ಚೆನ್ನಾಗಿಲ್ವಾ ಬೇಡ್ವಾ ಅಂದನು ಭಕ್ತಿ ಕಡೆ ನೋಡುತ್ತಾ. ಇವಳು ಇರ್ಲಿ ಅಂತ ಹೇಳಿದಾಗ ಎಲ್ಲರೂ ಇರ್ಲಿ ಬಿಡಪ್ಪ ಅಂದರು. ಅಲ್ಲಿಗೆ ಅವನ ಆಸೆಯೇ ಗೆದ್ದಿತ್ತು. ಭಕ್ತಿ ತನ್ನ ತವರಿಗೆ ಹೋಗಿದ್ದಳು. ಆರ್ಯ ಪ್ರತಿದಿನ ಹೋಗಿ ನೋಡಿಕೊಂಡು ಬರುತ್ತಿದ್ದ, ಇಲ್ಲವಾದರೆ ಅಲ್ಲೇ ಇರುತ್ತಿದ್ದ. ಅಂಜು ಹಾಗೂ ಅಭಿ ತಮ್ಮ ಮಗನೊಂದಿಗೆ ಮನೆಯಲ್ಲಿ ಎಲ್ಲರ ಜೊತೆ ಖುಷಿಯಿಂದ ಇದ್ದರು. ಧೃತಿ ಅಶೋಕ್ ಜೀವನವು ಸುಂದರವಾಗಿ ಸಾಗುತ್ತಿತ್ತು. ನಿಧಿ ಮೋಹಿತ್ ಇಬ್ಬರು ತಮ್ಮ ಜೀವನವನ್ನು ತುಂಬ ಸಂತೋಷವಾಗಿ ನಡೆಸುತ್ತಿದ್ದರು. ಭವ್ಯ ತಾನು ತಾಯಿಯಾಗುತ್ತಿರುವ ಖುಷಿಯಲ್ಲಿದ್ದಳು. ಅವಳನ್ನು ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದರು ವರುಣ್. ಜ್ಯೋತಿ ಎರಡು ದಿನಕ್ಕೊಮ್ಮೆ ತಮ್ಮ ಮುದ್ದಿನ ಸೊಸೆ ಹಾಗೂ ಮೊಮ್ಮಗಳನ್ನು ಹೋಗಿ ನೋಡಿಕೊಂಡು ಬರುತ್ತಿದ್ದರು. ಅವರ ಜೊತೆ ಪ್ರಸನ್ನ ಇಲ್ಲ ಆರ್ಯ, ಅಂಜು ಯಾರಾದರೂ ಜೊತೆಗೆ ಹೋಗುತ್ತಿದ್ದರು. ಟೀ ಅಂಗಡಿ ಬಳಿ ಬಂದ ಮೂವರು ಬೈಕ್ ಇಳಿದು ಬಂದು ಕುಳಿತರು ಮಾತನಾಡುತ್ತಾ. ಅಂಗಡಿಯವ ಅವರು ಏಳುವ ಮುಂಚೆಯೇ ಮೂರು ಕಪ್ ಟೀ ಹಾಗೂ ಸಿಗರೇಟ್ ತಂದು ಅವರಿಗೆ ಕೊಡಲು, ಏನಣ್ಣ ನಾವು ಕೇಳದೆ ತಂದು ಕೊಡ್ತಿದ್ದೀರಾ, ಎಷ್ಟು ವರ್ಷದಿಂದ ನೋಡ್ತಿದ್ದೀನಿ, ನೀವೆಲ್ಲ ಇಲ್ಲಿಗೆ ಬರ್ತಿರ್ತೀರಾ, ನೀವು ಏನು ಹೇಳೋದೇ ಬೇಡ, ನಿಮಗೆ ಏನು ಬೇಕಂತ ಗೊತ್ತಾಗುತ್ತೆ, ತಗೊಳ್ಳಿ ಅಂದವರೇ ತುಂಬ ದಿನ ಆಯಿತು ಈ ಕಡೆ ಬರಲೇ ಇಲ್ಲ ಅಂದಾಗ ಸ್ವಲ್ಪ ಬ್ಯುಸಿಯಾಗಿದ್ವಿ ಅಂದರು. ಅವರು ಆ ಕಡೆ ಹೋಗಲು ಇವರ ಹರಟೆ ಮಾತುಕತೆ ಮುಂದುವರೆದಿತ್ತು. ಮನ್ವಿ ಹಾಗೂ ಧನ್ವಿಯ ಎಂಗೇಜ್ಮೆಂಟ್ ಸ್ವಲ್ಪ ದಿನ ಬಿಟ್ಟು ಇದೆ, ಮದುವೆ ಸ್ವಲ್ಪ ಲೇಟ್ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ ಮೋಹಿತ್. ನಿಧಾನಕ್ಕೆ ಆಗಲಿ ಬಿಡು ಅಂತ ಮಾತನಾಡುತ್ತಾ ಕುಳಿತರು. ಸ್ವಲ್ಪ ಹೊತ್ತು ಮಾತಾಡಿ ನಾನು ಹೋಗ್ತೀನಿ ಕಣ್ರೋ ಆರ್ಯ ಅಂದಾಗ, ಭಕ್ತಿ ನೋಡೋಕೆ ಹೋಗ್ತಿದ್ದೀಯಾ ಅಂದ ಮೋಹಿತ್. ಹ್ಞೂ ಅಂದಾಗ, ನಾವು ಬರ್ತೀವಿ ಅಂದಾಗ ಎಲ್ಲರೂ ತವರು ಮನೆಯಲ್ಲಿದ್ದ ಭಕ್ತಿಯನ್ನು ನೋಡಲು ಹೋದರು. ಮನೆಗೆ ಬಂದವರೇ ಮೊದಲು ಕೈಕಾಲು ತೊಳೆದು ಸ್ವಲ್ಪ ಹೊತ್ತು ಹಾಲ್ನಲ್ಲಿ ಕುಳಿತು ನಂತರ ಭಕ್ತಿ ಕೋಣೆಗೆ ಹೋದರು. ಇದು ಜ್ಯೋತಿ ಹಾಗೂ ಭಕ್ತಿ ಅಮ್ಮನ ರೂಲ್ಸ್. ಹೊರಗಡೆಯಿಂದ ಯಾರೇ ಬಂದರೂ ಇದನ್ನು ಫಾಲೋ ಮಾಡಲೇಬೇಕಿತ್ತು. ಮಗುವನ್ನು ಎತ್ತಿ ಮುದ್ದಾಡಿ ಮಾತಾಡಿ ನಗುತ್ತಾ ಕುಳಿತಿದ್ದರು. ಅವರಿಗೆ ತಿಂಡಿ ಹಾಗೂ ಕಾಫಿ ಸೇವನೆಯೂ ನಡೆದಿತ್ತು. ಆರ್ಯ ಮಡಿಲಿನಲ್ಲಿ ಮಲಗಿದ್ದಳು ಭಕ್ತಿ. ತನ್ನವಳ ಮುಖವನ್ನು ನೋಡುತ್ತಾ ಅವಳ ಮುಖದ ತುಂಬ ತುದಿ ಬೆರಳಲ್ಲಿ ಚಿತ್ತಾರ ಬಿಡಿಸುತ್ತಿದ್ದ ಆರ್ಯ. ಬಿಟ್ಟರೆ ಇನ್ನೊಂದು ಮಗುವನ್ನು ಕರ್ಕೊಂಡು ಬರ್ತೀರಾ ಅನ್ಸುತ್ತೆ, ಆ ಕಡೆ ಮುಖ ಮಾಡಿ ಕುಳಿತೆ ನುಡಿದ ಅಶೋಕ್. ಹಾಗೇನಿಲ್ಲ, ನೀನು ಸುಮ್ಮನೆ ಇರಪ್ಪ ಆರ್ಯ ಹೇಳಿದಾಗ, ಅಲ್ಲ ಗಂಡ ಹೆಂಡತಿ ನೀವು ಎಂಥ ಕಿಲಾಡಿಗಳು ಅಂತ ಮೋಹಿತ್ ಹೇಳಿದಾಗ, ಯಾಕೋ ಆರ್ಯ ಭಕ್ತಿ ಇಬ್ಬರು ಒಟ್ಟಿಗೆ ಕೇಳಿದರು. ನಮ್ಮನ್ನ ತೊಟ್ಟಿಲು ತಗೋಕೆ ಹಚ್ಚಿ ನೀವಿಬ್ಬರು ಆರಾಮಾಗಿ ಕುತ್ಕೊಂಡು ಇದ್ದೀರಾ, ಅದು ರೊಮ್ಯಾಂಟಿಕ್ ಆಗಿ ಅದಕ್ಕೆ ಅಂದಾಗ, ಮಾವ ಆಗೋದೇನು ಸುಮ್ಮನೇನಾ, ಬಾಯಿ ಮುಚ್ಕೊಂಡು ತೊಟ್ಟಿಲು ತೂಗಿ ಮಲಗಿಸಿ, ನಮಗೆ ನಮ್ಮ ಮಗಳಿಗೆ ತೊಂದರೆ ಕೊಡಬೇಡಿ ಅಂದ ಆರ್ಯ. ಇದಪ್ಪ ವರಸೆ ಅಂದರೆ ಅನ್ನುತ್ತಾ ತೊಟ್ಟಿಲಲ್ಲಿದ್ದ ಕಂದನನ್ನು ನೋಡಿ, ನಿಮ್ಮ ಅಪ್ಪ ಅಮ್ಮ ಏನಾದರೂ ಮಾಡ್ಕೊಳ್ಳಿ, ನಾವು ನಮ್ಮ ಮನೆಗೆ ಹೋಗೋಣ ಬಾರೆ ಚಿನ್ನಮ್ಮ ಅಂದ ಅಶೋಕ್. ಹ್ಞೂ ಕರ್ಕೊಂಡೋಗು, ಬೆಳಗ್ಗೆ ಕರ್ಕೊಂಡು ಬಾ, ಹುಷಾರು ಅಂದ ಆರ್ಯ. ಅವರಿಬ್ಬರು ಪಾಪು ಜೊತೆ ಮಾತನಾಡುತ್ತಾ ಕುಳಿತಿದ್ದರೆ ಇವರಿಬ್ಬರು ಒಬ್ಬರನ್ನೊಬ್ಬರು ತಬ್ಬಿ ಕುಳಿತಿದ್ದರು. ಅವನ ಕೈ ಒಂದು ಅವಳ ಭುಜ ಬಳಸಿದ್ದರೆ ಇನ್ನೊಂದು ಕೈಯನ್ನು ಅವಳ ಕೈ ಒಳಗೆ ಬೆಸೆದಿದ್ದನು. ಮಂಚದ ಮೇಲೆ ಮಲಗಿದ್ದಳು ಅಶೋಕ್ ಮಗಳು. ತನ್ನ ಕಣ್ಣು ಅತ್ತಿತ್ತ ಹೊರಳಿಸಿ ಪುಟ್ಟ ಬಾಯಿಯಲ್ಲಿ ದೊಡ್ಡ ಅಳು ತೆಗೆದಳು ಅಪ್ಪನನ್ನು ನೋಡಿ. ಆಗ ತಾನೇ ಸ್ನಾನ ಮುಗಿಸಿ ಬಂದ ಅಶೋಕ್ ಅವಳನ್ನು ಎತ್ತಿಕೊಂಡವನೇ, ಏನೇ ಬಂಗಾರಿ ಯಾಕೆ ಅಳುತ್ತಿದ್ದೀಯಾ ಅನ್ನುತ್ತಾ ಮುದ್ದಿಸುತ್ತಾ ಧೃತಿ ರೂಮಿನಿಂದ ಆಚೆ ಬಂದು ಕೂಗಲು ಏನು ಅಂದಳು ಕೆಳಗಡೆ ನಿಂತಲಿಯೇ. ಲೇ ಪಾಪು ಅಳ್ತಿದ್ದಾಳೆ ಬಾ ಅಂದಾಗ, ಗಂಟೆಗೆ ಸಾವಿರ ಮಾತಾಡ್ತೀಯ, ನಿನ್ನ ಮಗಳನ್ನು ಸಮಾಧಾನ ಮಾಡೋಕೆ ಆಗಲ್ವಾ ಬಂದವಳ ಎದುರು ನಿಂತು ದಬಾಯಿಸಿದಳು. ತೆಗೆದು ಎರಡು ಬಿಟ್ಟರೆ ಅಂದವ. ಬಿಟ್ಟರೆ ನಾನು ತಿರುಗಿಸಿ ಕೊಡ್ತೀನಿ ಅಷ್ಟೆ, ನನಗೆ ಮಾಡೋಕೆ ಬೇಕಾದಷ್ಟು ಕೆಲಸ ಇದೆ, ನಿಂಗೆ ಮಗಳನ್ನು ನೋಡಿಕೊಳ್ಳೋಕೆ ಆಗಲ್ಲ. ಅವನು ಅವಳನ್ನೇ ನೋಡಲು, ಮುಖ ಏನು ನೋಡ್ತೀಯಾ, ಹೋಗಿ ರೆಡಿಯಾಗು, ಊರಿಗೆ ಹೋಗೋಕೆ ಟೈಮ್ ಆಗುತ್ತೆ, ನನಗೆ ಇನ್ನೂ ತುಂಬ ಕೆಲಸ ಇದೆ, ನೀನು ರೆಡಿಯಾಗಿ ಇವಳನ್ನು ನೋಡ್ಕೊ, ನಾನು ರೆಡಿಯಾಗಬೇಕು. ಎಲ್ಲ ನನ್ನ ಕರ್ಮ, ಬಯಸಿ ಬಯಸಿ ನೀನ ಕಟ್ಟಿಕೊಂಡೆ ನೋಡು. ಯಾರಿಗೆ ಕೇಳಿದ್ರು ನಿನ್ನ ಕಟ್ಟಿಕೊಳ್ಳಪ್ಪ ಅಂತ, ನೀನೇ ಅಳ್ತಾ ಕೂತ್ಕೊಂಡಿದ್ಯಲ್ಲೇ ಮರ್ತ್ಬಿಟ್ಯಾ? ಏನೋ ದೊಡ್ಡ ಸುಂದರ ನೀನು, ನಿನ್ನ ಕಟ್ಟಿಕೊಳ್ಳೋಕೆ ಅಳ್ತಾರೆ.
ಇವರಿಬ್ಬರ ಮಾತನ್ನು ಹಾಸಿಗೆ ಮೇಲೆ ಕುಳಿತಿದ್ದ ಅವರ ಮಗಳು ಪಿಳಿಪಿಳಿ ಕಣ್ಣು ಬಿಟ್ಟು ನೋಡುತ್ತಿದ್ದಳು. ಅವಳೇ ನಮ್ಮ ಅಶೋಕ್ ಧೃತಿ ಮುದ್ದು ಮಗಳು ಅದಿತಿ. ಹತ್ತು ತಿಂಗಳ ಕೂಸು. ಇಬ್ಬರದು ಮುದ್ದಾದ ಸಂಸಾರ. ಅದಕ್ಕೆ ಸಾಕ್ಷಿ ಈ ಪುಟ್ಟ ಕಂದಮ್ಮ. ಅಪ್ಪನ ತರಲೆ, ಅಮ್ಮನ ಜೋರುತನ ಅವಳಿಗೆ ಉಡುಗೊರೆಯಾಗಿ ಸಿಕ್ಕಿತ್ತು. ಅವಳನ್ನ ರೆಡಿ ಮಾಡಿ ಅಶೋಕ್ ಕೈಗೆ ಇಟ್ಟು ತಾನು ರೆಡಿಯಾಗಲು ನಡೆದಳು ಧೃತಿ. ಅವಳನ್ನು ಹತ್ತಿರ ಎಳೆದುಕೊಂಡವ, ಬೇಗ ರೆಡಿಯಾಗು, ಅವರಿಗೂ ಹೇಳ್ತೀನಿ, ಎಲ್ಲ ಒಟ್ಟಿಗೆ ಹೋಗುವ ಅಂದು ಅವಳ ಕೆನ್ನೆಗೆ ಮುತ್ತಿಟ್ಟು, ಅವಳು ಅವನ ಎರಡು ಕೆನ್ನೆಗೆ ಮುತ್ತಿಟ್ಟು, ಆಯಿತು ನೀನು ಟಿಫನ್ ಮಾಡ್ತಾ ಇರು, ಬರ್ತೀನಿ ಅಂದು ಕಳಿಸಿದ್ದಳು. ಕೆಳಗಡೆ ಬಂದವ ತಾಯಿ ಜೊತೆ ತಿಂಡಿ ತಿನ್ನುತ್ತಿದ್ದ ಮಗನಿಗೆ ತನ್ನ ಶರ್ಟ್ನ ಬಣ್ಣದ ಅದೇ ಕಲರ್ ಬಟ್ಟೆ ತೊಡಿಸಿ ರೆಡಿ ಮಾಡುತ್ತಿದ್ದ ಮೋಹಿತ್. ಮಗನ ರೆಡಿ ಮಾಡಿದ್ದು ಆಯ್ತಾ? ರೂಮ್ಗೆ ಬಂದು ಕೇಳಿದಳು ಅವನ ಪ್ರೀತಿಯ ಮಡದಿ ನಿಧಿ. ಆಯ್ತು ನಿಧಿ, ಬೇಕಿದ್ರೆ ನೀನು ಒಪ್ಪಿದ್ರೆ ನಿನ್ನ ಕೂಡ ರೆಡಿ ಮಾಡ್ತೀನಿ. ರೀ ನೀವು ಹೋಗಿ ಹೊರಗೆ, ನಾನೇ ರೆಡಿ ಆಗ್ತೀನಿ. ಯಾಕೆ ಚಿನ್ನ, ನಾನು ರೆಡಿ ಮಾಡೋದು ಬೇಡವಾ? ಅವಳ ಹತ್ತಿರ ಬಂದು ಕೇಳಿದವ. ನೀವು ತುಂಬ ತರಲೆ ಆಗ್ತಿದ್ದೀರಾ. ನನ್ನ ಇಷ್ಟು ಮಾತಿಗೆ ನೀನು ತರಲೆ ಅಂದರೆ ನನ್ನ ಭಕ್ತಿ ನಮ್ಮ ಆರ್ಯ ತರಲೆಯನ್ನು ಅದೇಗೆ ಸಹಿಸಿದ್ದಾಳೋ ಅಲ್ವಾ? ಆರ್ಯ ಅಣ್ಣ ತುಂಬ ತರಲೆ ಪಾಪ ಭಕ್ತಿ ಅಕ್ಕ. ಹ್ಞೂ, ನಾನು ನನ್ನ ಮಗ ರೆಡಿ ನಿಧಿ, ನೀನು ಬೇಗ ರೆಡಿಯಾಗಮ್ಮ. ಆಗಲೇ ನಿನ್ನೆಯಿಂದ ಮನ್ವಿತಾ ತುಂಬ ಸಲ ಫೋನ್ ಮಾಡಿದ್ದಾಳೆ. ಆಯಿತು ರೆಡಿ ಆಗ್ತೀನಿ. ಮಗನನ್ನು ಎತ್ತಿಕೊಂಡು ಮುತ್ತು ಕೊಟ್ಟವಳ ಮುಂದೆ ತನ್ನ ಕೆನ್ನೆ ಚಾಚಿದ ಮೋಹಿತ್. ಅವನ ಕೆನ್ನೆಗೆ ಮುತ್ತಿಟ್ಟು ಅವನ ಕಡೆ ನೋಡಲು ಅವಳ ಹಣೆಗೆ ತನ್ನ ಮಗನ ಹಣೆಗೆ ಚುಂಬಿಸಿದ ಮೋಹಿತ್. ಅವರಿಬ್ಬರ ಮುದ್ದು ಮಗ ಮದಿತ್ ವರ್ಷದ ಕಂದ. ಅವರದ್ದು ಅನ್ಯೋನ್ಯತೆಯ ಪ್ರೀತಿಯ ಸಂಸಾರ. ಕೆಳಗೆ ಬಂದು ಕುಳಿತ ಮೋಹಿತ್ ತನ್ನ ಅಮ್ಮನ ಕೈಗೆ ಮಗನನ್ನು ಕೊಟ್ಟು ಫೋನ್ ಹಿಡಿದು ಬಂದವ ತನ್ನ ಗೆಳೆಯನಿಗೆ ಕಾಲ್ ಮಾಡಿದ. ಫೋನ್ ಒಮ್ಮೆ ರಿಂಗ್ ಆಗಿ ಕಟ್ಟಾಗಿತ್ತು. ಮತ್ತೆ ಮಾಡಲು ರಿಸೀವ್ ಮಾಡಿದ ಆರ್ಯ. ಆರ್ಯ, ಏನೋ ಮಾಡ್ತಿದ್ಯಾ? ಆಗ ತಾನೇ ಎದ್ದು ಮೈ ಮುರಿಯುತ್ತಾ ಕುಳಿತಿದ್ದವನು ಮಲಗಿದ್ದೆ ಕಣೋ ಅಂದ. ಲೋ ನಾಯಿ ನನ್ನ ಮಗನೇ, ಊರಿಗೆ ಹೋಗಬೇಕು, ರೆಡಿ ಆಗಿರಿ ಅಂದರೆ ಇನ್ನೂ ಬಿತ್ಕೊಂಡಿದ್ದೀಯಾ? ಭಕ್ತಿ ಎಲ್ಲೋ? ಅವಳು ಕಾಣ್ತಿಲ್ಲ ಮಗ, ನಾನು ಮಲಗಿದ್ದೇನೆ. ಸರಿ ಸರಿ, ಬೇಗ ಎದ್ದು ರೆಡಿಯಾಗು, ಮನ್ವಿ ಬೇಗ ಬನ್ನಿ ಅಂದಿದ್ದಾಳೆ. ಇಲ್ಲಿಂದ ಹೋಗುವ ಹೊತ್ತಿಗೆ ಮಧ್ಯಾಹ್ನ ಆಗುತ್ತೆ. ಓಕೆ ಕೂಲ್ ಮಚ್ಚಿ, ಬೇಗ ರೆಡಿ ಆಗ್ತೀನಿ ಅಂದು ಕಾಲ್ ಕಟ್ ಮಾಡಿದ. ಆರ್ಯ ಹಾಸಿಗೆ ಮೇಲೆ ಕುಳಿತೆ ಭಕ್ತಿ ಅಂತ ಕರೆದಿದ್ದ ಜೋರಾಗಿ. ಕೆಳಗಡೆ ತನ್ನ ಮಗಳಿಗೆ ಅಡುಗೆ ಮನೆಯಲ್ಲಿ ಹಾಲು ಕಾಯಿಸಿ ಕೊಡುತ್ತಿದ್ದ ಭಕ್ತಿ, ನೋಡು ಬಂಗಾರಿ, ಇನ್ನ ನಿಮ್ಮ ಅಪ್ಪನ ಅರಚಾಟ ಶುರು ಆಯಿತು ಅಂದಾಗ ಮುಖ ಹುದಿಸಿದ ಮಗಳು ಹಾಲು ಕುಡಿಯೋದನ್ನೇ ಬಿಟ್ಟು ರೂಮ್ಗೆ ಓಡಿದಳು. ಮೆಲ್ಲಗೆ ಹೋಗು ಪುಟ್ಟ ಅಂದ ಜ್ಯೋತಿ, ನಿನ್ನ ಗಂಡನ ಧ್ವನಿ ಕೇಳಿಲ್ಲ ಅಂದರೆ ಈ ಮನೆಯಲ್ಲಿ ಸೂರ್ಯ ಹುಟ್ಟಿದ್ದಾನೆ ಅಂತ ಅನಿಸೋದೇ ಇಲ್ಲ. ಹೋಗು ಪುಟ್ಟ, ಅದೇನು ಕೇಳು, ನಕ್ಕು ನುಡಿದರು ತಮ್ಮ ಸೊಸೆಗೆ. ಹಾ ಅತ್ತೆ ಅಂದು ತನ್ನವನಿಗೆ ಕಾಫಿ, ಮಗಳಿಗೆ ಹಾಲಿನ ಲೋಟ ಹಿಡಿದು ಮೇಲೆ ನಡೆದಳು. ಪಪ್ಪ ಅನ್ನುತ್ತಾ ಓಡಿ ಬಂದ ಹಬಿ ತನ್ನ ಅಪ್ಪನ ತೆಕ್ಕೆಗೆ ಜೋತು ಬಿದ್ದಿದ್ದಳು. ಅಯ್ಯೋ ಬಂಗಾರಿ, ನೀನು ನಿನ್ನ ಅಮ್ಮನ ಥರ ಬೇಗ ಎದ್ದೇಳ್ತೀಯ ಅನ್ನುತ್ತಾ ಅವಳನ್ನು ಮುದ್ದಿಸಿ ಗಟ್ಟಿಯಾಗಿ ಅಪ್ಪಿ ಮುದ್ದಿಸಿದ್ದ.
ಪಪ್ಪ, ಮಮ್ಮ ನಿಂಗೆ ಬೈತಿತ್ತು ಅಂದಳು ಮುದ್ದಾಗಿ. ಅವನ ಮೂರು ವರ್ಷದ ಕಂದ. ಹೌದಾ, ಏನಂದ್ಲು ಆ ಕೊಬ್ಬಿನ ಕೋಳಿ? ಅದು ಅದು ತನ್ನ ಪುಟ್ಟ ಗಲ್ಲದ ಮೇಲೆ ಕೈ ಇಟ್ಟುಕೊಂಡು ಹುಡುಗಿ ನೀನು ಜೋರಾಗಿ ಅರಚಿ ಅಂತೆ ಅಂದಾಗ, ಬರಲಿ ನಿನ್ನ ಮಮ್ಮ, ಅವಳಿಗೆ ಇಬ್ಬರು ಸೇರಿ ಸರಿಯಾಗಿ ಮಾಡೋಣ ಅಂದವ ಮಗಳನ್ನು ಮತ್ತೆ ಮುದ್ದಿಸುತ್ತಾ ಇರಲು ಒಳಗೆ ಬಂದಳು ಭಕ್ತಿ. ಏನೇ ಏನು ಅಂದೆ ನನಗೆ? ಅವಳನ್ನು ನೋಡಿ ನುಡಿದ. ಓಹೋ, ಆಗಲೇ ಕಂಪ್ಲೇಂಟ್ ಬಂತಾ? ಅಭಿ, ಅಲ್ಲಿ ಹಾಲು ಕುಡಿಯದೆ ನಿಮ್ಮ ಅಪ್ಪನ ಹತ್ತಿರ ಬಂದು ಕಂಪ್ಲೇಂಟ್ ಮಾಡ್ತೀಯಾ? ಟೇಬಲ್ ಮೇಲೆ ಲೋಟವನ್ನು ಇಟ್ಟು ಸೊಂಟದ ಮೇಲೆ ಎರಡು ಕೈ ಇಟ್ಟುಕೊಂಡು ನುಡಿದಳು ಭಕ್ತಿ. ಪಪ್ಪ ಅಂದಳು ತುಟಿ ಮುಂದೆ ಮಾಡಿ ಆರ್ಯನ ಮುದ್ದು ಮಗಳು. ಬಂಗಾರಿ, ಅವಳಿಗೆ ನೀನು ಯಾಕೆ ಹೆದರ್ಕೊಳ್ತೀಯಾ, ಇವಾಗ ನೋಡು ಅಂದು ಮಗಳನ್ನು ಪಕ್ಕದಲ್ಲಿ ಹಾಸಿಗೆ ಮೇಲೆ ಕೂರಿಸಿ ಹೆಂಡತಿಯನ್ನು ಎಳೆದುಕೊಂಡಿದ್ದ. ಅವಳಿಗೆ ಕಚಗುಳಿ ಇಡುತ್ತಾ, ನನ್ನ ಮಗಳಿಗೆ ಎದುರಿಸ್ತೀಯಾ ಕುಳ್ಳಿ ಅನ್ನುತ್ತಾ, ಬಿಡು ಆರ್ಯ ಪ್ಲೀಸ್, ನಿನ್ನ ದಮ್ಮಯ್ಯ ಅಂತೀನಿ ಬಿಡೋ ಅಂದಳು ನಗುವನ್ನು ತಡೆಯುತ್ತಾ. ಪಪ್ಪ ಸೂಪರ್ ಹೇ ಅನ್ನುತ್ತಾ ಚಪ್ಪಾಳೆ ತಟ್ಟುತ್ತಾ ಮಗಳು ಕುಣಿದಾಗ ಅವಳ ನಗು ನೋಡಿ ಭಕ್ತಿಯನ್ನು ಬಿಟ್ಟ ಆರ್ಯ. ಅಬ್ಬ, ಪಪ್ಪ ಮಗಳು ಇಬ್ಬರು ಒಂದು, ನಾನು ಒಬ್ಬಳೇ ಒಂದು ಮುಖ ಊದಿಸಿ ನುಡಿದಳು. ಹೌದು, ನಾನು ನನ್ನ ಬಂಗಾರಿ ಒಂದು ಅಂದವ ಮಗಳನ್ನು ತನ್ನ ತೊಡೆ ಮೇಲೆ ಕೂರಿಸಿಕೊಂಡು ಮಗಳನ್ನು ಮುದ್ದಿಸಿದ. ಮುದ್ದಾಗಿ ಮುಖ ತಿರುವಿ ಮುನಿಸಿ ಕುಳಿತ ಮಡದಿಯನ್ನು ನೋಡಿ, ಏ ಭಕ್ತಿ, ಬೇಜಾರು ಮಾಡ್ಕೊಂಡ್ಯಾ? ನೀನು ನನ್ನ ಮಗಳಿಗೆ ಒಬ್ಬ ತಮ್ಮನ ಕೊಟ್ಟರೆ ಅವನು ನಿನ್ನ ಪರವಾಗಿ ಇರ್ತಾನೆ ಅಲ್ವಾ, ಏನಂತೀಯಾ? ಬೇಡ ಅಂತೀನಿ, ಬೇಗ ಎದ್ದು ಕಾಫಿ ಕುಡಿ, ಅವಳು ಇನ್ನೂ ಹಾಲು ಕುಡಿದಿಲ್ಲ ಅಂತ ಅವನ ಕೈಗೆ ಕೊಟ್ಟಾಗ ಮಗಳಿಗೆ ಹಾಲು ಕುಡಿಸುತ್ತಾ ತಾನು ಕುಡಿಯುತ್ತಿದ್ದ ಆರ್ಯ ತನ್ನವಳನ್ನು ಎಳೆದುಕೊಂಡು ಅವಳಿಗೂ ಕಾಫಿ ಎರಡು ಗುಟುಕು ಕುಡಿಸಿ ಕಣ್ಣು ಹೊಡೆದಾಗ ಅವನ ತುಂಟತನ ಅರಿವಿದ್ದ ಅವಳು ಅವನಿಂದ ಸರಿದು ಹೋಗಲು ನೋಡಿದಾಗ ಮಗಳ ಕಡೆ ನೋಡಿ, ಪುಟ್ಟ ಅಣ್ಣ ಏನು ಮಾಡುತ್ತಿದ್ದಾನೆ ನೋಡು ಹೋಗು ಅಂತ ಕಳಿಸಿ ಭಕ್ತಿಯಿಂದ ಹೋಗಿ ಅವಳನ್ನು ಅಪ್ಪಿಕೊಂಡಿದ್ದ. ಬಿಡು ಆರ್ಯ, ನಿನ್ನ ಮಗಳು ಬಂದ್ರೆ ಅವಳು ಅವಳ ಅಣ್ಣನ ರೂಮ್ಗೆ ಹೋದ್ಲು ಅಲ್ವಾ? ಏನು ಅಮ್ಮನವರು ಬೆಳಗ್ಗೇನೆ ಇಷ್ಟು ಮುದ್ದಾಗಿ ಕಾಣಿಸ್ತಿದ್ದೀರಾ? ನಿಂದು ಯಾವಾಗಲೂ ಇದೇ ಬಿಡು, ನನಗೆ ಕೆಳಗೆ ಕೆಲಸ ಇದೆ. ಲೇ ನಿಮ್ಮ ಅಜ್ಜಿ ಬೆಳಗ್ಗೆಯಿಂದ ಕೈಗೆ ಸಿಕ್ಕಿಲ್ಲ, ತೆಪ್ಪಗೆದ್ರೆ ಸರಿ, ಇಲ್ಲ ಒತ್ತುಕೊಂಡು ಹೋಗಿ ಬಾಲ್ಕನಿಯಿಂದ ಕೆಳಗೆ ಹಾಕ್ತೀನಿ ಆರ್ಯ ಅನ್ನುತ್ತಿದ್ದವಳ ಮಾತು ಮುಂದೆ ಬರದಂತೆ ತಡೆದಿದ್ದ. ಥು ಕೊಳಕ, ಬಾಯಿ ತೊಳೆದಿಲ್ಲ, ಇರಲಿ ಬಿಡ, ಇದೆಲ್ಲ ಇದ್ರೇನೆ ಚಂದ ಅಂದವನ ಮಾತಿಗೆ ನಾಚಿ ನಿಂತವಳನ್ನು ನೋಡಿ, ಭಕ್ತಿ ನೀನು ಹೀಗೆ ನಿಂತರೆ ನನ್ನ ಮಗಳಿಗೆ ಆದಷ್ಟು ಬೇಗ ಒಂದು ತಮ್ಮನೋ ತಂಗಿನೋ ಬರೋದು ಗ್ಯಾರಂಟಿ. ಆರ್ಯ, ಅದೆಲ್ಲ ಆಮೇಲೆ ನೋಡಿಕೊಳ್ಳೋಣ, ಇವಾಗ ರೆಡಿಯಾಗು ಮೊದಲು. ಮೀನಾ ಆಂಟಿ ಕಾಲ್ ಮಾಡಿದ್ರು, ಅತ್ತೆಗೆ ಬೇಗ ಬನ್ನಿ ಅಂತ. ಅಮ್ಮರಿಗೆಲ್ಲ ಹೋಗೋ ಕೇಳು, ನಾವೆಲ್ಲ ಹೋಗೋಣ, ನಾನು ಅತ್ತೆ ಜೊತೆಗೆ ಹೋಗ್ತೀನಿ. ತೆಗೆದು ಎರಡು ಬಿಟ್ಟ ಅಂದರೆ ಕೆನ್ನೆ ಎಲ್ಲ ಊದಿಕೊಂಡಿರಬೇಕು, ಬಾಯಿ ಮುಚ್ಕೊಂಡು ನನ್ನ ಜೊತೆ ಬರ್ತೀಯ, ಬರಬೇಕು ಅಷ್ಟೆ. ಯಾವಾಗಲೂ ಅತ್ತೆ ಅತ್ತೆ ಅಂತಿರ್ತಾಳೆ ಗೂಬೆ ಅಂತವಳು ಅಂದು ಅವಳನ್ನು ಬಿಟ್ಟು ಬಾತ್ರೂಮ್ ಕಡೆ ಹೊರಟಿದ್ದ. ಉರಿಸಿಂಗ ಯಾವಾಗಲೂ ಉರಿ ಉರಿ ಅಂತಾನೆ ಇರ್ತಾನೆ. ಗೊಣಗುತ್ತಾ ಹೋಗುತ್ತಿದ್ದವಳ ಮಾತು ಕೇಳಿಸಿದ್ದೆ. ಏನೇ ಅಂದಿದ್ದು, ನಿಂತ್ಕೊಳ್ಳೆ ಅನ್ನಲು ನಾನೇನೂ ಅಂದಿಲ್ಲ ಅಂತ ಹೊರಗೆ ಓಡಿದಳು. ಮೆಲುವಾಗಿ ನಕ್ಕ ಹುಡುಗ ನನ್ನ ಮುದ್ದು ಬಂಗಾರಿ ಅಂದುಕೊಂಡ.
ಅಭಿ ಮಗ ಆದರ್ಶನ ಜೊತೆ ಕುಳಿತು ಆಟ ಆಡುತ್ತಿದ್ದಳು ಅಭಿಕ್ಷಾ. ಅವರಿಬ್ಬರನ್ನು ಮುದ್ದಿಸಿ, ಅಂಜು ನನ್ನ ಬಟ್ಟೆಯೆಲ್ಲ ತೆಗೆದು ಇಟ್ಟಿದ್ದೀಯಾ ಅಂದು ಕೇಳುತ್ತಾ ಬಂದ ಅಭಿ. ಹ್ಞೂ ಅಭಿ, ಎಲ್ಲ ಜೋಡಿಸಿ ಇಟ್ಟಿದ್ದೀನಿ, ನೀವು ಮಕ್ಕಳನ್ನು ಕರ್ಕೊಂಡು ಬನ್ನಿ, ತಿಂಡಿ ರೆಡಿ ಇದೆ. ಅಂಜು, ನೀನು ಮೊದಲು ನನಗೆ ಕೊಡುವ ಟಿಫನ್ ಕೊಡು. ಅಭಿ ಮಕ್ಕಳು ಇದ್ದಾರೆ, ಅವರ ಮುಂದೆ ಏನು ನೀವು? ನಿನ್ನ ಮಗ ನಿಮ್ಮಷ್ಟು ತರಲೆ ಗೊತ್ತಿದೆ ತಾನೆ? ಅಯ್ಯೋ ಅಂಜು, ತರಲೆ ಅಲ್ಲ ಬುದ್ಧಿವಂತ ಅಂತ ಹೇಳು, ಇವಾಗ ಕೊಡು. ಅಲ್ಲಿದ್ದ ಮಕ್ಕಳ ಮರೆಮಾಚಿ ಅವನು ಕೇಳಿದ್ದು ಕೊಟ್ಟಳು. ಅವನದ್ದು ಪ್ರೀತಿ ತುಂಬಿದ ಕುಟುಂಬ. ತಮ್ಮ ಅಮ್ಮ ಅಪ್ಪ ಹೆಂಡತಿ ಮಗು ಅಂತ ಖುಷಿ ತುಂಬಿದ ಜೀವನ, ನೆಮ್ಮದಿಯ ಜೀವನ. ಕೆಳಗಡೆ ಪ್ರಸನ್ನ ಜ್ಯೋತಿ ತಮ್ಮ ಮೊಮ್ಮಕ್ಕಳಿಗೆ ತಿನ್ನಿಸುತ್ತಾ ಅವರ ಜೊತೆ ಕುಳಿತು ತಿಂಡಿ ಮಾಡುತ್ತಿದ್ದರು. ಮುದ್ದಾಗಿ ರೆಡಿಯಾಗಿ ಕೆಳಗೆ ಬಂದ ಆರ್ಯ. ಆರ್ಯ, ನಾನು ಅಪ್ಪ ಅಮ್ಮ ಅಂಜು ಹೋಗಿರ್ತೀವಿ, ನೀನು ಭಕ್ತಿ ಬನ್ನಿ ಆಯ್ತಾ ಅಂತ ಆರ್ಯ ಹೇಳುವ ಮುಂಚೆಯೇ ಅಭಿ ಹೇಳಿದ. ಓಕೆ ಅಣ್ಣ. ಅತ್ತೆ, ನಾನು ನಿಮ್ಮ ಜೊತೆ ಬರ್ತಿದ್ದೆ ಅಂದಳು ಭಕ್ತಿ. ಅವನ ಕೋಪ ಗೊತ್ತಿದ್ದರೂ ಅತ್ತೆಯೇ ಬಲು ಪ್ರೀತಿ ಅವಳಿಗೆ. ಅವಳನ್ನು ತಿನ್ನುವಂತೆ ನೋಡಿದ ಆರ್ಯ, ಇವಳಜ್ಜಿ ಇವಳಿಗೆ ಅತ್ತೆ ಇದ್ರೆ ನಾನು ಕಣ್ಣಿಗೆ ಕಾಣಲ್ಲ ಅಂತ ಮನಸ್ಸಲ್ಲೇ ಅಂದುಕೊಂಡ. ಬೇಡ ಪುಟ್ಟ, ಇವಾಗಲೇ ಇಲ್ಲಿ ಸುಟ್ಟು ಹೋಗಿರೋ ವಾಸನೆ ಬರ್ತಿದೆ, ಅಕಸ್ಮಾತ್ ನೀನು ನನ್ನ ಜೊತೆ ಬಂದರೆ ಅಷ್ಟೆ. ಆಮೇಲೆ ನಕ್ಕು ನುಡಿದರು ಆರ್ಯ ಕಡೆ ನೋಡಿ. ಅವರ ಮಾತು ಎಲ್ಲರಿಗೂ ಅರ್ಥ ಆಗಿ ಎಲ್ಲರೂ ನಗುತ್ತಾ ಆರ್ಯ ಕಡೆ ನೋಡಲು, ಹೋಗಿ ನೀನು ನಿಮ್ಮ ಅತ್ತೆ ಸೀರೆ ಸೆರಗು ಹಿಡಿದು ಹೋಗು, ನಾನು ನನ್ನ ಮಗಳು ನಮ್ಮ ಮಗ ಬರ್ತೀವಿ ಅಂದಾಗ, ಬರೀ ಬಾಯಿ ಮಾತಿಗೆ ಯಾಕೆ ಹೇಳ್ತೀಯ ಆರ್ಯ, ನೀನು ಭಕ್ತಿ ಅಶೋಕ್ ಮೋಹಿತ್ ಜೊತೆ ಬನ್ನಿ, ನಾವೆಲ್ಲ ಹೋಗ್ತೀವಿ ಅಂದ ಅಭಿ ತಿಂಡಿ ತಿಂದು ಎಲ್ಲರೂ ಅವನ ಕಾರಲ್ಲಿ ಹಳ್ಳಿಗೆ ನಡೆದರು. ಮಗಳನ್ನು ಮುದ್ದಾಗಿ ರೆಡಿ ಮಾಡಿ ಅವಳ ಜುಟ್ಟು ಕಟ್ಟುತ್ತಾ ಕುಳಿತಿದ್ದ ಆರ್ಯ ತನ್ನ ಎದುರು ನೀಲಿ ಬಣ್ಣದ ಸೀರೆ ಉಟ್ಟು ಬಂದು ನಿಂತ ಮಡದಿಯನ್ನು ನೋಡಿ ಕಣ್ಣರಳಿಸಿದ. ಭಕ್ತಿ, ಇಬ್ಬರು ಸ್ವಲ್ಪ ಸ್ಪೆಷಲ್ ಆಗಿ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಹೋಗೋಣ. ಯಾಕೆ, ಏನು ಸ್ಪೆಷಲ್ ಟೈಮ್? ಕಣ್ಣಲ್ಲೇ ತನ್ನ ಆಸೆ ತೋರಿಸಿದವನ ಕಡೆ ದುರುಗುಟ್ಟಿ ನೋಡಿ, ನಿಂದು ಅತಿ ಆಯಿತು ಆರ್ಯ ಅಂದಳು. ಎಂಥದ್ದು ಇಲ್ಲ, ನಿನ್ನ ನೋಡ್ತಿದ್ರೆ ನನಗೆ ದಿನಾ ದಿನ ಹೊಸದಾಗಿ ಪ್ರೀತಿಯಾಗುತ್ತೆ, ದಿನ ಆಸೆ ಹುಟ್ಟುತ್ತೆ ಅಂದಾಗ ಪಪ್ಪ ಚಾಕೆ ಅಂದ ಮಗಳನ್ನು ಎತ್ತಿಕೊಂಡ ಆರ್ಯ ತನ್ನವಳನ್ನು ಇನ್ನೊಂದು ಕೈಯಲ್ಲಿ ಬಳಸಿ ಅವಳ ತುಟಿಗೆ ತುಟಿ ಸೇರಿಸಿದ್ದ. ಅವಳನ್ನು ಬಿಟ್ಟ ಮೇಲೆ ಅವನಿಂದ ಸರಿದ ಭಕ್ತಿ, ಒಂದು ಮಗು ಆದರೂ ನಿನ್ನ ತರಲೆ ಬುದ್ಧಿ ಹೋಗಿಲ್ಲ, ಒಂದು ಮಗುಗೆ ತರಲೆ ಬುದ್ಧಿ ಹೇಗೆ ಹೋಗುತ್ತೆ, ಇನ್ನೊಂದೆರಡು ಮಗು ಆದಮೇಲೆ ಸ್ವಲ್ಪ ಕಡಿಮೆಯಾಗಬಹುದು. ಆಹಾ ಮಳ್ಳ ಅಂದು ಅವನ ಮತ್ತು ಮಗಳ ಕೆನ್ನೆಗೆ ಮುತ್ತಿಟ್ಟವಳನ್ನು ಅಪ್ಪಿಕೊಂಡಿದ್ದ. ಅವಳ ಒಂದು ಕೈಯಲ್ಲಿ ಮಗಳು, ಇನ್ನೊಂದು ಕೈಯಲ್ಲಿ ಅವನ ಮುದ್ದಿನ ಹೆಂಡತಿ. ಇಬ್ಬರು ಅವನ ಜೀವದ ಜೀವಗಳು. ಅವರದ್ದು ಮುದ್ದಾದ ಚಂದದ ಸಂಸಾರ. ಅವನಿಗೆ ಮುದ್ದಿನ ಮಗಳು ಎಷ್ಟು ಇಷ್ಟವೋ ಅಷ್ಟೇ ಇಷ್ಟ ಅವನ ಪ್ರೀತಿಯ ಮಡದಿ. ಅವರನ್ನು ಕ್ಷಣವೂ ಬಿಟ್ಟಿರಲಾರ. ಮೋಹಿತ್ ಅಶೋಕ್ ಇಬ್ಬರು ಕಾರ್ನಲ್ಲಿ ಆರ್ಯ ಮನೆ ಹತ್ತಿರ ಬರಲು, ಲೋ ಪುಣ್ಯಾತ್ಮ, ನಿಂದು ಇನ್ನೂ ರೊಮ್ಯಾನ್ಸ್ ಮುಗಿದಿಲ್ವಾ? ಅಶೋಕ್, ನಾವೇನೂ ರೊಮ್ಯಾನ್ಸ್ ಮಾಡ್ತಿಲ್ಲ ಅವನ ಮಾತಿಗೆ ಉತ್ತರಿಸಿದಳು ಅವರ ಮೆಚ್ಚಿನ ಗೆಳತಿ. ಸಾಕು, ಗೊತ್ತಿದೆ ಬಿಡೆ, ನೀವು ಗಂಡ ಹೆಂಡತಿ ಸಿಕ್ಕ ಚಿಕ್ಕ ಗ್ಯಾಪೆಲ್ಲ ರೊಮ್ಯಾನ್ಸ್ ಮಾಡ್ತೀರಾ. ಅವನನ್ನು ಕೆಂಗಣ್ಣು ಬಿಟ್ಟು ನೋಡಲು ಅವಳನ್ನು ಅಣುಕಿಸಿ ಅಲ್ಲಿದ್ದ ಸೋಫಾ ಮೇಲೆ ಕುಳಿತ.
ಲೋ ಅಶೋಕ್, ಭವ್ಯ ಎಲ್ಲಿದ್ದಾಳೆ ಕೇಳು. ಬರ್ತಿದ್ದಾಳೆ ಅಂತೆ ಕಣೋ, ಫೋನ್ ಮಾಡಿದ್ದೆ. ಧೃತಿ ನಿಧಿ ಜೊತೆ ಮಾತನಾಡುತ್ತಾ ಕುಳಿತಿದ್ದ ಭಕ್ತಿ ಬಳಿ ಬಂದ ಮೋಹಿತ್, ಭಕ್ತಿ ನನ್ನ ಸೊಸೆ ಅದೆಷ್ಟು ಮುದ್ದಾಗಿ ಕಾಣ್ತಿದ್ದಾಳೆ ಅಂದು ಅವಳ ಪಕ್ಕ ಕುಳಿತ. ಮಡಿಲಲ್ಲಿ ಗೆಳತಿಯ ಮಗಳಿದ್ದಳು. ನಾನು ಚೆನ್ನಾಗಿದ್ದೀನಿ, ಅದಕ್ಕೆ ನನ್ನ ಮಗಳು ಚೆನ್ನಾಗಿದ್ದಾಳೆ ಅಂತ ಆರ್ಯ ಅನ್ನಲು, ಸ್ವಲ್ಪ ಮುಚ್ಕೊಳ್ಳಿ ಸರ್, ನಮ್ಮ ಅಕ್ಕನ ಅಂದ ನಿನ್ನ ಮಗಳಿಗೆ ಇರೋದು. ತೆಗೆದು ಎರಡು ಬೀಟ ಅಂದರೆ. ಲೋ ಅಶೋಕ್, ಅದೇಗೆ ಬಜಾರಿ ಹತ್ತಿರ ಹೇಗ್ತಿದೆಯೋ? ನಿನ್ನ ಜೊತೆ ಅಕ್ಕ ಇದ್ದಾರೆ ಅಲ್ವಾ? ಅವನು ನನ್ನ ಜೊತೆ ಹಾಗೆ ಇದ್ದಾನೆ. ಲೇ ಧೃತಿ, ತೆಪ್ಪಗೆದ್ರೆ ಸರಿ, ಇಲ್ಲ ಹೊತ್ಕೊಂಡು ಹೋಗಿ ಯಾವುದಾದ್ರೂ ಮೋರಿ ಒಳಗೆ ಬಿಸಾಕ್ತೀನಿ. ಅಪ್ಪಣ್ಣ ನನ್ನ ಗಂಡ ನಿನ್ನ ಸುಮ್ಮನೆ ಬಿಡ್ತಾನೆ ಅನ್ಕೊಂಬೇಡ. ಆರ್ಯ, ಯಾವುದಾದ್ರೂ ದೊಡ್ಡ ಮೋರಿಲಿ ಹಾಕಿ ಬಾರೋ, ನಾನೇ ನಿನಗೆ ಪಾರ್ಟಿ ಕೊಡಿಸ್ತೀನಿ ನಗುತ್ತಾ ಅಂದ ಅಶೋಕ್ಗೆ ಅಲ್ಲಿದ್ದ ಪಿಲ್ಲೋ ಬೀಸಿ ಎಸೆದಳು ಧೃತಿ. ಸ್ವಲ್ಪ ಸುಮ್ಮನೆ ಇರ್ತೀರಾ? ಮಕ್ಕಳಾದರೂ ನಿಮ್ಮ ಮಕ್ಕಳ ಬುದ್ಧಿ ಹೋಗಿಲ್ಲ ಅಕ್ಕ, ನಿನ್ನ ಗಂಡನಿಗೆ ಹೋಗಿಲ್ಲ ಮೊದಲು. ಹೌದು ಹೋಗಿಲ್ಲ, ಏನೇ ಮಾಡ್ತೀಯಾ, ನಿಂಗೆ ಯಾಕೆ ಅದೆಲ್ಲ ದಬಾಯಿಸಿದ ಆರ್ಯ. ಹೋಗೋ ಸಿಡುಕ್ಮೂತಿ ಸಿದ್ದಪ್ಪ ಅಂದಳು. ಅವನು ಮೇಲೆದ್ದು ಅವಳ ಎದುರು ಬಂದು ನಿಂತಾಗ, ನಿನ್ನ ಕೋಪಕ್ಕೆ ಅಕ್ಕ ಅಷ್ಟು ಎದುರುಕೊಳ್ಳೋದು, ನಾನಲ್ಲ ಹೋಗೋ ಅನ್ನಲು ಅವಳ ಕೈ ತಿರುಗಿಸಲು ನೋಡಿದ. ಆದರೆ ಅಷ್ಟರಲ್ಲಿ ಭವ್ಯ ಬಂದಾಗ, ಏ ದುರ್ಗಮ್ಮ ಬಂದ್ಲು ಅಂತ ಅವಳ ಬಳಿ ಓಡಿದ ಅಶೋಕ್ ಆರ್ಯ ಇಬ್ಬರು ಅವಳನ್ನು ಎತ್ತಿಕೊಂಡಿದ್ದರು. ಬಿಡ್ರಲೋ ಪಾಪಿಗಳ ಅಂದವಳನ್ನ ಕೆಳಗೆ ಇಳಿಸಿ, ಹೇಗಿದ್ದೀಯೇ, ಎಲ್ಲಿ ನಿನ್ನ ಮಗ? ನಾನು ಸೂಪರ್, ಮಗ ಅವರ ಅಪ್ಪನ ಜೊತೆಗೆ ಇದ್ದಾನೆ ಅಂದವಳೆ ತನ್ನ ಮುದ್ದು ಗೆಳತಿಯನ್ನು ಅಪ್ಪಿಕೊಂಡಿದ್ದಳು. ಅವರಿಬ್ಬರನ್ನು ಅಪ್ಪಿದ ಮೋಹಿತ್, ಆರ್ಯ, ಅಶೋಕ್ ಬಂದು ಅವರನ್ನು ಅಪ್ಪಿಕೊಂಡಿದ್ದರು. ಐದು ಜನದ ಸ್ನೇಹ ಈಗ ಮತ್ತಷ್ಟು ಗಟ್ಟಿಯಾಗಿ ಬೆಳೆದಿತ್ತು. ಅವರ ಕುಶಲೋಪರಿ ನಡುವೆ ವರುಣ್, ನಿಧಿ, ಧೃತಿ ಇರುವುದೇ ಮರೆತೇ ಬಿಟ್ಟಿದ್ದರು. ವರುಣ್ ಬ್ರೋ, ಹೇಗಿದ್ದೀರಿ, ಯಾಕೆ ಸಣ್ಣ ಆಗಿದ್ದೀರಿ ಅಂದ ಅಶೋಕ್. ಇವಳ ಕಾಟಕ್ಕೆ ಇರಬೇಕು ಅಲ್ವಾ ಬ್ರೋ? ಆರ್ಯ ಕಿಚಾಯಿಸಲು ಸಿಗುವ ಸಣ್ಣ ಕ್ಷಣವನ್ನು ಬಿಡೋದಿಲ್ಲ. ಏ ನಾನೇನೋ ಅವರಿಗೆ ಕಾಟ ಕೊಡೋದು, ಅಪ್ಪ ಮಗ ಸೇರಿ ನನಗೆ ಕಾಟ ಕೊಡ್ತಾರೆ. ಸುಮ್ಮನೆ ಇರೆ, ಸುಳ್ಳು ಹೇಳಿದ್ರು ನಂಬೋ ಥರ ಹೇಳು ಅಂದ ಮೋಹಿತ್. ನೋಡೇ ಭಕ್ತಿ, ಸಾಕು ಸಾಕು ನಡೀರಿ, ಹಳ್ಳಿ ಕಡೆ ಹೋಗೋಕೆ ಟೈಮ್ ಆಗುತ್ತೆ ಅಂದಳು ಭಕ್ತಿ. ಲೇ ನಿಮ್ಮ ಅಜ್ಜಿ, ಅವರಿಗೆ ಕುಡಿಯೋಕೆ ಏನಾದರೂ ಕೊಡು ಅಂದ ಆರ್ಯ. ನಾಲಿಗೆ ಕಚ್ಚಿಕೊಂಡು ಅವರಿಗೆ ಕುಡಿಯಲು ಜ್ಯೂಸ್ ತಂದು ಕೊಟ್ಟಳು ಭಕ್ತಿ. ಭವ್ಯ ಧೃತಿಯನ್ನು ರೇಗಿಸುತ್ತಾ ಕಿಚಾಯಿಸುತ್ತಾ ಎಲ್ಲರೂ ತಮ್ಮ ತಮ್ಮ ಕಾರಲ್ಲಿ ಹಳ್ಳಿ ಕಡೆ ನಡೆದರು. ಅವರೆಲ್ಲ ಹಳ್ಳಿ ತಲುಪಿದಾಗ ಆಗಲೇ ಮಧ್ಯಾಹ್ನ ಆಗಿತ್ತು. ಒಂದರ ಹಿಂದೆ ಒಂದು ಕಾರ್ ಬಂದು ನಿಲ್ಲುತ್ತಿದ್ದಂತೆ ಮೆಲ್ಲ ನಡಿಗೆಯಲ್ಲಿ ಬಂದಳು ಮನ್ವಿ. ಅವಳ ಒಡಲಲ್ಲಿ ಈಗ ಚಿಕ್ಕ ಕಂದನಿದ್ದ. ಧನ್ವಿ ಜೊತೆ ನಿಶ್ಚಯವಾಗಿದ್ದ ಅವಳ ಮದುವೆ ಆಗಿ ಅವನು ಒಟ್ಟಿಗೆ ಚಂದದ ಜೀವನ ಮಾಡುತ್ತಿದ್ದಳು ಮನ್ವಿ. ತನ್ನ ಬುದ್ಧಿ ಬದಲಾಯಿಸಿಕೊಂಡಿದ್ದ ಧನ್ವಿ ಅವಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಇನ್ನು ಮೀನಾ ಅವರು ಕೂಡ ಅವಳಲ್ಲಿ ತಮ್ಮ ಮಗಳ ಧೃತಿಯನ್ನು ಕಾಣುತ್ತಿದ್ದರು. ಅವಳ ಅಣ್ಣಂದಿರನ್ನು ನೋಡಿ ನಗುತ್ತಾ ಬಂದವಳನ್ನು ಮೂವರು ತಬ್ಬಿಕೊಂಡರು. ಹೇಗಿದ್ದೀಯಾ ಮನ್ವಿ? ಅಶೋಕ್ ಅವಳ ತಲೆ ಸವರುತ್ತಾ ಕೇಳಿದ. ನಾನು ಚೆನ್ನಾಗಿದ್ದೀನಿ ಅಣ್ಣ ಅಂದಳು. ಅವಳ ಹಿಂದೆ ಬಂದಿದ್ದ ಧನ್ವಿ ಅವರನ್ನು ಮಾತನಾಡಿಸಲು ಅವನನ್ನು ಖುಷಿಯಿಂದ ಮಾತನಾಡಿಸಿದರು. ನಮ್ಮ ಅಳಿಯ ಏನಂತಾನೆ? ಅವಳ ಭುಜ ಬಳಸಿ ಕೇಳಿದ ಆರ್ಯ. ಇಷ್ಟೊತ್ತು ನಮ್ಮ ಮಾವಂದ್ರು ಇನ್ನೂ ಯಾಕೆ ಬಂದಿಲ್ಲ ಅಂತ ದಬಾಯಿಸ್ತಿದ್ದ. ಅವನಿಗೆ ಹೇಳು, ಅವರ ಮಾವಂದ್ರು ಎಲ್ಲ ತುಂಬ ನಿಧಾನ ಅಂತ, ಅತ್ತೆಯರು ಸೂಪರ್ ಅಂತ ಅಂದಳು ಧೃತಿ ಅವಳ ಬಳಿ ಬಂದು.
ಹೌದೌದು, ಅತ್ತೆಯರು ಅಲ್ಲ, ದೊಡ್ಡ ಕತ್ತೆಯರು ಅಂದ ಅಶೋಕ್. ಅವನನ್ನು ದೊಡ್ಡ ಕಣ್ಣು ಬಿಟ್ಟು ಎದುರಿಸಲು ಅವಳ ತಲೆ ಮೇಲೆ ಒಂದು ಏಟು ಬಿಟ್ಟು ಹೋಗೆ ಸುಮ್ಮನೆ ಒಳಗೆ ಅಂದ ಆರ್ಯ. ಮನ್ವಿ ಜೊತೆ ಮಾತನಾಡುತ್ತಾ ಹುಡುಗಿಯರೆಲ್ಲ ಒಳಗೆ ಹೋಗಲು ಹುಡುಗರು ಧನ್ವಿಯನ್ನು ಮಾತನಾಡಿಸಿ ನಡೆದರು. ದೊಡ್ಡ ಮನೆಯ ನಡುಮನೆ ತುಂಬ ತುಂಬಿದ್ದ ಮಾತು ನಗು ಎಲ್ಲರ ಗದ್ದಲ ಜೋರಾಗಿತ್ತು. ನಾಳೆ ಇದ್ದ ಮನ್ವಿ ಸೀಮಂತಕ್ಕೆ ಎಲ್ಲರೂ ಆಗಮಿಸಿ ಮನೆಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಮನೆ ತುಂಬ ಮಕ್ಕಳ ಕಲರವ ಹಬ್ಬ, ಎಲ್ಲಿ ನೋಡಿದರೂ ನಗು ನಗು. ಮನ್ವಿ ಜೊತೆ ಮಾತನಾಡುತ್ತಾ ನಗುತ್ತಾ ಕುಳಿತಿದ್ದ ತಮ್ಮ ಸೊಸೆಯರನ್ನು ನೋಡಿ ಅಡುಗೆ ಮನೆಯಲ್ಲಿದ್ದ ಹೆಂಗಸರ ಮಾತು ಎಲ್ಲವೂ ಹೆಚ್ಚಾಗಿತ್ತು. ನೋಡು ಜ್ಯೋತಿ, ನಮ್ಮ ಸೊಸೆಯರು ಅದೆಷ್ಟು ಅನ್ಯೋನ್ಯತೆಯಿಂದ ಇದ್ದಾರೆ. ಹೌದು ಕವಿತಾ ಅಂದರು. ನಮ್ಮ ಮನ್ವಿಗೆ ಅಂತ ಮೂವರು ಅತ್ತಿಗೆ ಮೂವರು ಅಣ್ಣಂದ್ರು ಅಂದರು ಸವಿತಾ. ನಮ್ಮ ಮನೆಯಲ್ಲಿ ಇಷ್ಟು ಸಂಭ್ರಮ ಇರುತ್ತೆ ಅಂತ ನಾನು ಅಂದುಕೊಂಡೇ ಇರಲಿಲ್ಲ ಅಂದರು ಮೀನಾ. ಅವರು ಎಲ್ಲರ ಮಾತು ಸಾಗಿತ್ತು. ರಾತ್ರಿ ಊಟ ಮುಗಿಸಿ ಟೆರೆಸ್ ಮೇಲೆ ಇದ್ದ ಗೆಳೆಯರ ಮಾತುಕತೆ ಜೋರಾಗಿ ಸಾಗಿತ್ತು. ತಮ್ಮ ಮಕ್ಕಳನ್ನೆಲ್ಲ ಅತ್ತೆಯರ ಬಳಿ ಬಿಟ್ಟು ಸ್ನೇಹಿತರೆಲ್ಲ ಮಾತನಾಡುತ್ತಾ ಕುಳಿತರು. ಮೋಹಿತ್ ಮಡಿಲಲ್ಲಿ ತಲೆ ಇಟ್ಟು ಮಲಗಿದ್ದಳು ಭಕ್ತಿ. ಅವಳಿಗೆ ಅವನು ಅಣ್ಣನೋ ಬಂಧುವೋ ತಿಳಿಯದು, ಅದಕ್ಕಿಂತ ಮೀರಿದ ಗೆಳೆಯ. ಅಶೋಕ್ ತೋಳಿಗೆ ತಲೆ ಇಟ್ಟಿದ್ದಳು ಭವ್ಯ. ಅವಳ ಭುಜ ಬಳಸಿ ಕುಳಿತಿದ್ದ ಅಶೋಕ್ಗೆ ಅವನ ತರಲೆ ಮಾತಿಗೆ ಅವಳಿಂದ ಆಗಾಗ ಏಟು ತಪ್ಪಿದ್ದಲ್ಲ. ಇನ್ನು ಆರ್ಯ ಜೊತೆ ಅವನ ಪಕ್ಕ ಕುಳಿತಿದ್ದಳು ಧೃತಿ. ಲೇ ಧೃತಿ, ನೋಡು, ಇವಾಗಲೂ ಕಾಲ ಮಿಂಚಿಲ್ಲ. ಅಶೋಕ್ಗೆ ಡೈವರ್ಸ್ ಕೊಟ್ಟು ನನ್ನ ಮದುವೆ ಆಗು, ಅವನಿಗಿಂತ ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ. ಏ ಹೋಗೋ, ನಾನು ಅವನನ್ನು ಬಿಟ್ಟು ಬಂದರೂ ನಿನ್ನ ಮದುವೆ ಆಗಲ್ಲ. ಯಾಕೆ? ನಮ್ಮ ಅಕ್ಕನಿಗೆ ಮೋಸ ಮಾಡಲ್ಲ. ಪರವಾಗಿಲ್ಲ ಧೃತಿ, ನನಗೆ ಅವನ ಕಾಟ ತಪ್ಪಿದ್ರೆ ಸಾಕು, ನಾನೇನು ಅನ್ನೋದಿಲ್ಲ, ಮದುವೆ ಮಾಡ್ಕೊ ನಕ್ಕು ನುಡಿದಳು ಭಕ್ತಿ. ಲೇ ಬಂಗಾರಿ, ನಾನು ಏನೇ ಕಾಟ ಕೊಡ್ತೀನಿ ನಿಂಗೆ ಮುಖ ಹುದಿಸಿದ ಆರ್ಯ. ನೀನು ಎಂಥ ಹುರಿಸಿಂಗ ಅಂತ ತರ್ಲೆ ಅಂತ ಎಲ್ಲರಿಗೂ ಗೊತ್ತು ಬಿಡೋ ಅಂದಳು ಭವ್ಯ. ನೀನೇನು ಕಡಿಮೆನಾ? ಮಗು ಆದರೂ ನಿನ್ನ ಬುದ್ಧಿ ಬದಲಾಗಿಲ್ಲ ವರುಣ್ ನುಡಿದಾಗ ಎಲ್ಲರೂ ನಕ್ಕರು. ವರು, ಸುಮ್ಮನೆ ಇರೆ, ನಮ್ಮ ಎದುರಿಗೆ ಅವರಿಗೆ ಅವಾಜಾಕ್ಬೇಡ, ನಿನ್ನ ಬಗ್ಗೆ ಗೊತ್ತಿರೋದೇ ಅವರು ಹೇಳಿದ್ದು. ಅವರೆಲ್ಲರ ಮಾತು ನಡುರಾತ್ರಿ ಆದರೂ ಸಾಗಿತ್ತು. ಮರುದಿನ ಎಲ್ಲರೂ ಗಡಿಬಿಡಿಯಿಂದ ಓಡಾಡುತ್ತಿದ್ದರು. ಹಳ್ಳಿಗೆ ದೊಡ್ಡ ಮನೆ ಆಗಿದ್ದ ಧನ್ವಿತ್ ಮನೆಯಲ್ಲಿ ಸೀಮಂತ ಸಂಭ್ರಮ. ಮನೆ ತುಂಬ ತುಂಬಿದ ನಗು ಸಂತಸ. ಎಲ್ಲರೂ ತಮ್ಮ ತಮ್ಮ ಜೋಡಿಗಳ ಜೊತೆ ಮ್ಯಾಚಿಂಗ್ ಬಟ್ಟೆ ತೊಟ್ಟು ಚಂದವಾಗಿ ರೆಡಿಯಾಗಿ ಮಗುವನ್ನು ಎತ್ತಿಕೊಂಡು ಓಡಾಡುತ್ತಿದ್ದರೆ ನೋಡಲು ಕಣ್ಣಿಗೆ ಹಬ್ಬವೇ. ಮನ್ವಿತ ಸೀಮಂತ ಮುಗಿದಿತ್ತು. ಮನ್ವಿ ಜೊತೆ ಧನ್ವಿ, ಅವರ ಪಕ್ಕ ಧೃತಿ ಅಶೋಕ್ ಅವರ ಮಗಳನ್ನು ಎತ್ತಿಕೊಂಡು ನಿಂತಿದ್ದರು. ಅವರ ಪಕ್ಕ ಮೋಹಿತ್ ನಿಧಿ ತಮ್ಮ ಮಗನೊಂದಿಗೆ ಇದ್ದರೆ ಅವರ ಪಕ್ಕ ಭವ್ಯ ವರುಣ್ ಅವರ ಮುದ್ದು ಮಗ ರಿಷಿತ್ ಜೊತೆ ನಿಂತಿದ್ದರು. ಇನ್ನು ಇವರ ಪಕ್ಕ ನಮ್ಮ ಮುದ್ದಾದ ಜೋಡಿ ಆರ್ಯ ಭಕ್ತಿ ಅವರ ಮಗಳನ್ನು ಎತ್ತಿಕೊಂಡಿದ್ದರು. ಅವರ ಒಂದು ಚಂದದ ಫೋಟೋ ಕ್ಲಿಕ್ ಆಗಿತ್ತು. ಮಕ್ಕಳನ್ನು ಬಿಟ್ಟು ತಮ್ಮ ಜೋಡಿಗಳನ್ನು ಬಿಟ್ಟು ಮತ್ತೆ ಸಾಲಾಗಿ ನಿಂತರು ಐವರು ಗೆಳೆಯರು. ಮೋಹಿತ್ ಹುಡುಗಿಯರಿಬ್ಬರ ಹೆಗಲ ಮೇಲೆ ಕೈಯಾಕಿ ನಿಂತರೆ ಅವರ ಇನ್ನೊಂದು ಬದಿಯಲ್ಲಿ ಭಕ್ತಿ ಪಕ್ಕ ಅಶೋಕ್, ಭವ್ಯ ಪಕ್ಕ ಆರ್ಯ ನಿಂತು ತೆಗೆಸಿಕೊಂಡ ಫೋಟೋ ಅವರ ನೆನಪಿನ ಬುತ್ತಿಗೆ ಸೇರಿತ್ತು. ಇವರ ಸ್ನೇಹಕ್ಕೆ ಇವರೇ ಸಾಟಿ, ಇವರ ಪ್ರೀತಿಗೆ ಇವರೇ ಸಾಟಿ. ಯಾರಲ್ಲೂ ಸ್ವಾರ್ಥವಿಲ್ಲ, ಅಸೂಹೆ ಇಲ್ಲ. ಒಟ್ಟಾರೆ ಮುದ್ದಾದ ಚಂದದ ಗೆಳೆತನವನ್ನು ಜೀವನ ಪೂರ್ತಿ ಇರುವಂತೆ ತುಂಬಿಕೊಂಡಿದ್ದರು. ಮುಕ್ತಾಯ.
ಆರ್ಯನ್, ಭಕ್ತಿ, ಅಶೋಕ್, ಮೋಹಿತ್, ಭವ್ಯ ಇವರೆಲ್ಲರ ರೀತಿ ಇರೋ ಸ್ನೇಹ ಸಿಗೋದು ಕಷ್ಟವೇ. ಇನ್ಮೇಲೆ ನಾನಂತೂ ಭಕ್ತಿ, ಆರ್ಯ, ಮೋಹಿತ್, ಅಶೋಕ್, ಭವ್ಯ, ಧೃತಿ, ನಿಧಿ ಎಲ್ಲರನ್ನೂ ತುಂಬ ಮಿಸ್ ಮಾಡ್ಕೊಳ್ತೀನಿ. ನೀವು ಮಿಸ್ ಮಾಡ್ಕೊಳ್ತೀರಾ ಅಂತ ಗೊತ್ತು. ಕತೆ ಮುಗಿದಿದ್ದು ನಿಜವಾಗಿಯೂ ತುಂಬ ಬೇಸರವಾಗುತ್ತಿದೆ. ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.